ಮಾಡಿದ್ರಲ್ಲಿ ಒಂದು ಮಾತ್ರ ಒಂದು ಬಾಕಿ ಆಯಿತು ಕುದ್ರೋಳಿಯ ಮಟನ್ ಇದು ಖುದ್ದು ಹೇಳಿದ್ರೆ ಅದನ್ನು ಕುದ್ರೋಳಿಯಲ್ಲಿರುವಂತಹ ಆ ಮಟನ್ ಮತ್ತು ಆ ಚಿಕನ್ ಮಂದಿ ಏನಿದೆ ಕುರಿ ಮಂದಿ ಇದೆಯಾ ಅದನ್ನು ಕೂಡ ನಾನು ಸರಿ ಅನುದಾನ ಇಟ್ಟಿದೆ ಯಾಕೆ ಅಲ್ಲಿ ಸೈಡಲ್ಲಿ ಹೋಗುವಂಥ ರಕ್ತದ ಇದುಗಳು ಮತ್ತು ಜನಸ ಅದನ್ನು ಸ್ವಚ್ಛತೆ ಇರಬೇಕು ಆಧುನಿಕ ಮತ್ತು ಅಂತ ಯಾಕೆ ಮಂಗಳೂರಿನ ಜನತೆ ಕುರಿ ಮಾಂಸ ತಿನ್ನುವಾಗ ಆರೋಗ್ಯಕ್ಕೆ ಪೂರಕವಾದ ಕುರಿ ಮಾಂಸ ತಿನ್ನಬೇಕಂತೇಳಿ ಅದಕ್ಕೊಳದ ನಾನು ಬಿಡುಗಡೆ ಮಾಡಿ ಭಾಳ ಚೆನ್ನಾಗಿ ಪ್ಲ್ಯಾನ್ ಆಗಿತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅನಗತ್ಯವಾಗಿ ರಾಜ್ಯಕ್ಕೆ ತಂದು ಏನೋ ವಿಚಾರ ನಾವು ತ ನಾವು ತಂದದ್ದು ಕುರಿಗೆ ಸಂಬಂಧಪಟ್ಟಾಗೆ ಅದನ್ನು ಅನಗತ್ಯವಾಗಿ ರಾಜ್ಯಕ್ಕೆಗೋಸ್ಕರ ಮಾತ್ರ ಚರ್ಚೆ ಮಾಡಿಕೊಂಡು ಏನೋ ಮಾಡಿಕೊಂಡು ಅಲ್ಲಿ ಬಾಕಿ ಆಗೋಂಥ ವಿಚಾರ ಇವತ್ತು ಆಯಿತು ನಾನು ಜಿಲ್ಲೆಗೆ ಒಂದು ಉತ್ತಮವಾದ ವ್ಯವಸ್ಥೆ ಬರುವಾಗ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿ ಅದು ಯಾವುದಕ್ಕೆ ಏನಂತ ಚರ್ಚೆ ಮಾಡಿಕೊಂಡು ಒಂದು ಸಪೋರ್ಟ್ ಮಾಡೋದ ಮನೋಭಾವನ ಹಮ್ಮಿಕೊಂಡಿದೆ ಇವತ್ತು ಎಲ್ಲರಿಗೂ ಕೂಡ ಆರೋಗ್ಯ ಪೂರಕವಾದಂಥ ಇವತ್ತು ಆಹಾರ ತಿನ್ನಲಿಕ್ಕೆ ಇವತ್ತು ಅದು ಅಗತ್ಯ ಆಗ್ತಿತ್ತು ಅದರಲ್ಲಿ ಬಾಕಿ ಆದ ನಂತರ ಈಗ ಎನ್ ಜಿ ಟಿ ಕೋರ್ಟ್ ಆದೇಶ ಕೊಟ್ಟ ಕಾರಣ ಇದೇ ಹಿಂದಿನ ಕಾರ್ಪೊರೇಷನ್ ಅವರು ಅದು ಅಲ್ಲಿಂದ ಅಲ್ಲಿಗೆ ರಿಪೇರ್ ಮಾಡ್ತಾ ಅಲ್ಲ ಅನುದಾನ ಕೊರತೆ ಹೇಳಿ ಅನುದಾನ ಇದ್ದಾಗ ಅದನ್ನು ಮಾಡಲಿಕ್ಕೆ ಒಪ್ಪಲಿಲ್ಲ ಎನ್ ಜಿ ಟಿ ಕೊಟ್ಟ ನಂತರ ಯಾರು ವಿರುದ್ಧ ಮಾಡಿದ್ದಾರೆ ಅವರು ಅದನ್ನಲ್ಲಿ ರಿಪೇರ್ ಮಾಡಲಿಕ್ಕೆ ಮಾಡಿದರು ಅದಕ್ಕೆ ನಾನು ಯಾವುದೇ ಒಂದು ಉತ್ತಮದ ವಿಚಾರದಲ್ಲಿ ಪ್ರತಿಯೊಂದು ರಾಜಕೀಯವಾಗಿ ಆಲೋಚನೆ ನಾವು ಮಾಡಬಾರ್ದು ಈ ಊರಿನ ಭವಿಷ್ಯ ಮತ್ತು ಭವಿಷ್ಯದ ಜನಾಂಗಕ್ಕೆ ಮತ್ತು ನಗರದ ಅಭಿವೃದ್ಧಿಗೆ ಪೂರಕವಾಗಿ ನಮ್ಮ ಆಲೋಚನೆ ಇರಬೇಕಂತೇಳಿ ಎಲ್ಲ ಜನಪ್ರತಿನಿಧಿಗಳಿಗೆ ಎಲ್ಲ ಸಂಘ ಸಂಘಗಳಿಗೆ ಎಲ್ಲ ಸನ್ಮಿತ್ರರಿಗೆ ನನ್ನ ವಿಚಿತ್ರಿಸಿ ಬಯಸ್ತೇನೆ